ಕಳೆದ ಎರಡು ವರ್ಷದಿಂದ ಈ ಸರ್ವೆ ನಂಬರ್ನ ಬಗ್ಗೆ ಚರ್ಚೆ ರಾಜ್ಯ ಮಟ್ಟದಲ್ಲಿ ಆಗಿರತಕ್ಕಂಥದ್ದು ಅರಣ್ಯ ಇಲಾಖೆಯ ಮುನ್ನೂರೊಂಬತ್ತು ಸರ್ವೆ ನಂಬರ್ನಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಪಹಣಿಯಲ್ಲಿ ನಮೂದಿಸಿರ್ತಕ್ಕಂಥದ್ದು ಇದರಲ್ಲಿ ಸುಮಾರು ಇನ್ನೂರು ಕುಟುಂಬಗಳು ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿಂದ ಕೃಷಿ ಮಾಡಿಕೊಂಡು ಜೀವನ ಮಾಡಿರ್ತಕ್ಕಂಥ ಕುಟುಂಬಗಳು ಈ ಮುನ್ನೂರೊಂಬತ್ತು ಸರ್ವೆ ನಂಬರ್ನಲ್ಲಿ ಇರತಕ್ಕಂಥದ್ದು ಈ ಸರ್ವೆ ನಂಬರನ್ನು ಅವತ್ತಿನ ಘಟನೆಗೆ ಆಧರಿಸಿ ನಮ್ಮ ಹಕ್ಕು ಸಮಿತಿಯವರು ಮುಂದೆ ಇದು ಇದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಒಂದು ಸರ್ವೆ ರಿಪೋರ್ಟ್ ಅನ್ನು ಕೊಡ್ತಾರೆ ಆ ಸರ್ವೆ ರಿಪೋರ್ಟ್ನಲ್ಲಿ ಒಂದು ಸೆನ್ಸ್ ಜಾಗವನ್ನು ಸಹ ಹೆಚ್ಚುವರಿ ಇಲ್ಲ ಎನ್ನುವಂಥ ರಿಪೋರ್ಟ್ ಅನ್ನು ಕೊಡ್ತಾರೆ ಆ ಸಂದರ್ಭದಲ್ಲಿ ಹಕ್ಕು ಸಮಿತಿಯವರು ನನ್ನನ್ನು ಕರೆದಾಗ ಈ ಸರ್ವೆ ರಿಪೋರ್ಟ್ ಇದು ಬೋಗಸ್ ಇದೆ ಜನ ಸ ಜನರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಊರಿನವರಿಗೆ ಗೊತ್ತಿಲ್ಲದಂಥ ರೀತಿಯಲ್ಲಿ ಈ ಸರ್ವೆ ಕಾರ್ಯಗಳನ್ನು ಮಾಡಿದ್ದಾರೆ ಇದು ಆಫೀಸಲ್ಲಿ ಕೂತು ಮಾಡಿರ್ತಕ್ಕಂಥ ಸರ್ವೆ ಇದು ಇದು ಎಕ್ಸಾಕ್ಟ್ ಆಗಿ ಫೀಲ್ಡ್ ಅಲ್ಲಿ ಹೋಗಿ ಮಾಡಿರುವಂಥ ಸರ್ವೆ ಅಲ್ಲ ಎನ್ನುವಂಥದ್ದನ್ನು ಆ ಹಕ್ಕುಚಿತಿ ಕಮಿಟಿಯವರ ಗಮನಕ್ಕೆ ತಂದಾಗ ಹಕ್ಕುಚಿತಿ ಕಮಿಟಿಯವರು ಒಂದು ಆದೇಶವನ್ನು ಮಾಡ್ತಾರೆ ಆ ಆದೇಶದ ಪ್ರಕಾರ ನ ಸ್ಥಳೀಯ ಶಾಸಕನಾದ ನನ್ನ ಅಧ್ಯಕ್ಷತೆಯಲ್ಲಿ ನನ್ನ ಸಕ್ಷಮದಲ್ಲಿ ಈ ಸರ್ವೆ ಕಾರ್ಯವನ್ನು ಮತ್ತೊಮ್ಮೆ ಮಾಡಬೇಕನ್ನುವಂಥ ಆದೇಶವನ್ನು ಮಾಡ್ತಾರೆ ಆ ನಿಟ್ಟಿನಲ್ಲಿ ಕಳೆದ ಆರು ತಿಂಗಳ ಹಿಂದೆ ಈ ಆದೇಶ ಆಗಿರ್ತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತವಾಗಿ ಸುರಿಯುವಂತಹ ಮಳೆಯಿಂದಾಗಿ ಕಾಡು ಪ್ರದೇಶ ಇರುವುದರಿಂದ ಅದರಲ್ಲಿ ಸರ್ವೆ ಕಾರ್ಯಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ ಎನ್ನುವ ಕಾರಣಕ್ಕೋಸ್ಕರ ಮಳೆಗಾಲ ಮುಗಿದ ನಂತರ ಈ ಸರ್ವೆ ಪ್ರಕ್ರಿಯೆ ಪ್ರಾರಂಭ ಮಾಡುವ ಎನ್ನುವಂತಹ ಸೂಚನೆಯನ್ನು ಏನು ಕೊಟ್ಟಿದೆ ಆ ಪ್ರಕಾರ ಇವತ್ತಿನಿಂದ ಸರ್ವೆ ಕಾರ್ಯಗಳು ಪ್ರಾರಂಭಗೊಳ್ಳಲಿಕ್ಕೆ ಇವತ್ತು ಸಭೆ ಕರೆದು ಇವತ್ತಿನಿಂದ ಸರ್ವೆ ಕಾರ್ಯ ಪ್ರಾರಂಭ ಆಗ್ತಾ ಇದೆ ಪ್ರಯಶಃ ಈ ಸಂದರ್ಭದಲ್ಲಿ ಅಧಿಕಾರಿಗಳು ಅದನ್ನು ಕಣ್ಣರಿಸುವಂತಹ ತಂತ್ರಗಾರಿಕೆಯನ್ನು ಮಾಡ್ಲಿಕ್ಕೆ ಹೊರಟಿದ್ರು ಅವರಿಗೂ ನಾನು ಸ್ಪಷ್ಟವಾಗಿರ್ತಕ್ಕಂಥ ಸೂಚನೆ ಕೊಟ್ಟಿದ್ದೇನೆ ಮತ್ತು ಗ್ರಾಮಸ್ಥರ ಸಕ್ಷಮದಲ್ಲಿ ಸೂಚನೆ ಕೊಟ್ಟಿದ್ದೇವೆ ಏನು ಮುನ್ನೂರೊಂಬತ್ತು ಸರ್ವೆ ನಂಬರ್ನ ಒಂದು ತುದಿ ಇರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬೌಂಡ್ರಿ ಆ ಬೌಂಡ್ರಿಯಿಂದ ಈ ಸರ್ವೆ ಕಾರ್ಯ ಪ್ರಾರಂಭ ಆಗಬೇಕು ಅಂದರೆ ಸಕಲೇಶಪುರದ ಘಾಟಿಯ ಕೆಳಗಿರ್ತಕ್ಕಂಥದ್ದು ಹಾಸನ ಜಿಲ್ಲೆ ಮತ್ತೊಂದು ಕಡೆಗೆ ಚಿಕ್ಕಮಗಳೂರು ಜಿಲ್ಲೆ ಆ ಗಡಿಯಿಂದ ಮುನ್ನೂರೊಂಬತ್ತು ಸರ್ವೆ ನಡೀಬೇಕು ಅಲ್ಲಿಂದ ಸರ್ವೆ ಕಾರ್ಯಗಳು ನಡೆದಾಗ ಪೂರ್ಣವಾಗಿರ್ತಕ್ಕಂಥ ಚಿತ್ರಣ ನಮಗೆ ಸಿಗ್ತದೆ ಮತ್ತು ಹೆಚ್ಚುವರಿ ಆಗಿರ್ತಕ್ಕಂಥ ಎಲ್ಲಿದೆ ಅನ್ನುವಂಥದ್ದು ಸಹ ಸಿಗ್ತದೆ ಎನ್ನುವಂಥದ್ದನ್ನು ಈ ಸೂಚನೆ ಕೊಟ್ಟಿದ್ದೇನೆ ಅಧಿಕಾರಿ ಕಳೆದ ಬಾರಿ ಯಾರು ಮಾಡಿದ್ದಾರೆ ಶಿವಮೊಗ್ಗದ ವರ್ಕಿಂಗ್ ಟೀಮ್ನಲ್ಲಿರ್ತಂಥ ಆರೆ ಫೋನ್ ಇದಕ್ಕೆ ಚಾರ್ಜ್ ಅಂತ ಹಾಕಿದ್ರು ಪ್ರೇಷ ಅವರಿಗೆ ಟ್ರಾನ್ಸ್ಫರ್ ಆಗಿದೆ ಎನ್ನುವಂಥ ಮಾಹಿತಿಯನ್ನು ಸಹ ಕೊಟ್ಟರು ಯಾಕಂತ ಹೇಳಿದರೆ ಅವರು ಇಲ್ಲಿ ಬಂದು ನಮ್ಮನ್ನು ಏನಾದರೂ ಮರಳು ಮಾಡ್ಬೋದು ಅಂತ ತಿಳ್ಕೊಂಡಿದ್ರು ಆದರೆ ನಾವೇನು ಸ್ಪಷ್ಟವಾಗಿ ಏನು ಹೇಳಿದ್ದೇವೆ ಗಡಿಯಿಂದಲೇ ಸರ್ವೆ ಮಾಡಬೇಕೆನ್ನುವಂಥ ಮಾತನ್ನು ಹೇಳಿದಾಗ ಇಲ್ಲ ನನಗೆ ಸರ್ವೆ ಟ್ರಾನ್ಸ್ಫರ್ ಆಗಿದೆ ಇದಕ್ಕೆ ಬೇರೆ ಆ ಅಧಿಕಾರಿಯ ನಿವೃತ್ತಿ ಆಗಬೇಕು ಎನ್ನುವಂಥದ್ದನ್ನು ಹೇಳಿದ್ದಾರೆ ಅರಣ್ಯದ ಇಲಾಖೆ ಅಧಿಕಾರಿಗಳು ತಕ್ಷಣವಾಗಿ ಇದಕ್ಕೆ ಪೂರ್ಣ ಸರ್ವೆಗೆ ಯಾರು ಅಧಿಕಾರಿಗಳನ್ನು ಶಿವಮೊಗ್ಗ ವರ್ಕಿಂಗ್ ಪ್ಲಾನ್ನಿಂದ ಹಾಕಬೇಕು ಅವರನ್ನು ಹಾಕಬೇಕು ನಾವು ಊರಿನವರು ಇದಕ್ಕೆ ಒಟ್ಟಿಗೆ ಸಹಕಾರ ಮಾಡ್ತೇವೆ ನಾನು ಈಗಾಗಲೇ ಎರಡು ಜನ ಮೂರು ಜನರನ್ನು ಸರ್ವೇಯರ್ಗಳನ್ನು ನೇಮಕ ಮಾಡಿ ಅವರಿಗೆ ತಿಂಗಳಿಗೆ ಸಂಬಳ ಕೊಡುವಂಥ ವ್ಯವಸ್ಥೆಯನ್ನು ನಾನು ನನ್ನ ಕೈಯಿಂದ ಮಾಡಿದ್ದೇನೆ ಮತ್ತು ಊರಿನವರು ಪ್ರತಿ ದಿವಸ ಐದು ಜನ ಆ ಸರ್ವೆ ಕಾರ್ಯದಲ್ಲಿ ಒಟ್ಟಿಗೆ ಭಾಗವಹಿಸಬೇಕು ಯಾಕಂತ ಹೇಳಿದ್ರೆ ಅವ್ರು ಆ ತುದಿಗೆ ಹೋಗ್ತಾರ ಸರ್ವೆ ಮಾಡ್ತಾರ ಎನ್ನುವಂಥದ್ದನ್ನು ಸಹ ನಾವು ಗಮನಿಸಬೇಕು ಎನ್ನುವಂಥದ್ದು ಊರಿನವರ ಸಹ ಅಪೇಕ್ಷೆ ಅದರಿಂದಾಗಿ ಊರಿನವರ ಸಹಕಾರವು ಸಹ ಇದರಲ್ಲಿ ಇರ್ತದೆ ಈ ಎಲ್ಲ ನಿಟ್ಟಿನಲ್ಲಿ ಈಗಾಗಲೇ ಹೇಳಿದ ರೀತಿಯಲ್ಲಿ ಅವ್ರು ನಾಳೆಯಿಂದ ಪ್ರಾರಂಭ ಮಾಡ್ತಾರೆ ನಾಳೆ ಒಳಗೆ ಏನಾದ್ರು ಅಧಿಕಾರಿಗಳನ್ನು ನಿಯುಕ್ತಿ ಮಾಡ್ಲಿಲ್ಲ ಅಂದ್ರೆ ಎರಡು ಮೂರು ದಿವಸದಲ್ಲಿ ನಿಯುಕ್ತಿಯನ್ನು ಶಿವಮೊಗ್ಗ ವರ್ಕಿಂಗ್ ಪ್ಲಾನ್ ಇಂದ ಅರಣ್ಯ ಅವರು ಮಾಡ್ಬೇಕು ಮತ್ತೆ ಈ ಸರ್ವೆ ಕಾರ್ಯವನ್ನು ತ್ವರಿತವಾಗಿ ಮಾಡಬೇಕು ಆಗ್ರಹ ಮಾಡ್ತಾರೆ ಈಗಾಗಲೇ ಅರಣ್ಯ ಇಲಾಖೆ ಸರ್ವೆ ಆಗಿದೆ ಅವರ ಆ ಸರ್ವೆಯನ್ನು ನಾವು ಹಕ್ಕು ಕಮಿಟಿಯಲ್ಲಿ ಒಪ್ಪಿಕೊಳ್ಳೇ ಇಲ್ಲ ನಾವು ಹೇಳಿದ್ದು ನನ್ನ ಕ್ಷಮ್ಯದಲ್ಲಿ ಸರ್ವೆ ಆಗಬೇಕು ಅಂತ ಆದೇಶ ಆಗಿರೋದು ಆದೇಶದ ಪ್ರಕಾರ ಅವರು ಸರ್ವೆಯನ್ನು ಮಾಡಲೇಬೇಕು